ನಮಸ್ಕಾರ, sandeep kumar hiremath. Lakshmi Narayana Saligrama ಅಂತ ಮಾಲೆ ಅಂತ ಬರುತ್ತೆ. 108ರದು, 108 ಮಣಿಗಳು ಇರುವ ಲಕ್ಷ್ಮೀನಾರಾಯಣ ಸಾಲಿಗ್ರಾಮ ಮಾಲೆ ಒರಿಜಿನಲ್ ಕೊರಳಿಗೆ ಧಾರಣೆ ಮಾಡ್ಕೊಳ್ಳಿ. ಗಂಡು ಮಕ್ಕಳು ಮಾಡ್ಕೊಬೋದು, ಹೆಣ್ಣು ಮಕ್ಕಳು ಮಾಡ್ಕೊಬೋದು. ಜೊತೆಗೆ 108ರದು ಪಾದರಸದ ಮಣಿಮಾಲೆ ಅಂತ ಸಿಗುತ್ತೆ. 108 ಮಣಿಗಳು ಇರುವ ಪಾದರಸದ ಮಾಲೆ, ಇವೆರಡು ತಗೊಳ್ಳಿ. ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ ಬೆಳಿಗ್ಗೆ ಮತ್ತು ಸಂಜೆ, ಬೆಳಿಗ್ಗೆ ಮತ್ತು ಸಂಜೆ 6ರಿಂದ 7 ಗಂಟೆ, ಸಂಜೆ 6ರಿಂದ 7 ಗಂಟೆ ಒಳಗಡೆ ಆ ಲಕ್ಷ್ಮೀ ನಾರಾಯಣ ಸಾಲಿಗ್ರಾಮ ಮಾಲೆನ ಕೊರಳಿಗೆ ಧಾರಣೆ ಮಾಡ್ಕೊಳ್ಳಿ. ಪಾದರಸದ ಮಾಲೆ 108 ಮಣಿ ಇರುವ ಪಾದರಸದ ಮಾಲೆ ಕೈನಲ್ಲಿಟ್ಕೊಳ್ಳಿ. ಅದ್ರ ಜೊತೆಗೆ 786 456 369 111ಇಂದ 999 ನೋಟುಗಳೆಲ್ಲ ಇಟ್ಕೊಳ್ಳಿ. ನಿಮ್ಮ ಮನೆ ಒಳಗಡೆ ದೇವ್ರ ಮನೇಲಿ ಕುತ್ಕೊಳ್ಳಿ. ಕುತ್ಕೊಂಡು ಕನಕಧಾರ ಸ್ತೋತ್ರ 3 ಬಾರಿ ಪಠಿಸ್ಬೇಕು. ನಂತರ ಆ ಪಾದರಸದ ಮಣಿಮಾಲೆ, ಆ ನೋಟುಗಳು ಪರ್ಸು, ಕ್ಯಾಶ್ ಬಾಕ್ಸು, ಗಲ್ಲಾಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ ಬೀರು, ಅಲಮಿರ, ದುಡ್ಡಿಡೋ ಜಾಗದಲ್ಲಿ ಇಟ್ಕೊಂಬಿಡಿ. ಈ ರೀತಿ ಇಟ್ಕೊಂಡಾಗ ಅಯಸ್ಕಾಂತದ ಥರ ದುಡ್ಡು ಎಳೆಯುತ್ತೆ, ಮ್ಯಾಗ್ನೆಟ್ ಥರ ದುಡ್ಡು ಎಳೆಯುತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯೋದು ದುಡಿಲೇಬೇಕು, ಉದ್ಯೋಗ ಮಾಡೋದು ಮಾಡಲೇಬೇಕು, ಬಿಸ್ನೆಸ್ ವ್ಯಾಪಾರ ಮಾಡೋದು ಮಾಡಲೇಬೇಕು, ಅಗ್ರಿಕಲ್ಚರ್ ಮಾಡೋದು ಮಾಡಲೇಬೇಕು. ಬಟ್ ಇದು ಎಫೆಕ್ಟಿವ್ ಪರಿಹಾರ ಮಾಡಿ ನೋಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಸಾಲಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ. ಇದು ಮಾಡ್ಕೊಳಕ್ಕಾಗಲ್ಲ ಅನ್ನುವವರು ಮನೆಯಲ್ಲೇ ವಾರಕ್ಕೆ ಒಂದಿನ ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣ ಪೂಜೆ ಮಾಡಬೇಕು ಅನ್ನುವವರು ಫೋನ್ ಮಾಡಿ ಹೇಳ್ಕೊಡ್ತೀನಿ. ನಮಸ್ಕಾರ.